ಶ್ರೀರಾಮ ವನವಾಸಕ್ಕೆ ಬಂದ್ರಲ್ಲ ಅವರು ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗಿದ್ದು, ಇಲ್ಲಿಂದ ಹಿಡಿದು ಉಜ್ಜಯಿನಿಯಿಂದ ಹಿಡಿದು ಅಯೋಧ್ಯ, ಸಾರಿ ಅಯೋಧ್ಯೆಯಿಂದ ಹಿಡಿದು ನೋಡಿ ಅವ್ರು ಓಡಾಡಿರೋ ಜಾಗ ಇದೆಲ್ಲ ಇದಿಷ್ಟು.
ಎಲ್ಲಿ ಎಲ್ಲಿ ಹೋಗಿದೆ? ಜಹ ಜಹ ಚರಣ್ ಪಡೆ ರಘುವರ್ ಕೆ ಶ್ರೀರಾಮ್.
ಅಲ್ಲಿಂದ ಬಂದು ಮಧ್ಯಪ್ರದೇಶ, ಛತ್ತೀಸ್ಗಢ, ಮಹಾರಾಷ್ಟ್ರ, ನೋಡಿ ಕರ್ನಾಟಕ, ಹಾಗೇನೆ ಸೀದಾ ತಮಿಳ್ನಾಡು ಹೋಗಿ ಸೀದಾ ಇಲ್ಲಿ ಶಿವಕಾಶಿ, ಶ್ರೀಲಂಕಾ. ಇದು ರಾಮ ಶ್ರೀರಾಮ ವನವಾಸ ಹೋಗಿದೆ road, road map.
Road map ಅಂತ ಎಲ್ಲ ಹಾಕವ್ರಲ್ಲಿ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇದೆಯಲ್ಲ ಇವೆಲ್ಲ ಈ ಕಲರ್ ಇದೆಯಲ್ಲ, ಈ ಕಲರು ಇದಿಷ್ಟು ಅವ್ರು ಓಡಾಡಿರೋದು ಅಂತ. ಇಷ್ಟು ಜಾಗ, ಇಷ್ಟು ಇದು ಏನಿದೆಯಲ್ಲ ಇದು
ಅಲ್ಲ, ಯಾವ ತರ ಓಡಾಡಿದ್ರು ಅಂತ ಅವರು?
ವನವಾಸಕ್ಕೆ ಬಂದಿದ್ರಲ್ಲ,
ಅಲ್ಲ ಸರಿ, ಸ್ಟ್ರೈಟು ಸ್ಟ್ರೈಟಾ ಇಲ್ಲ ಏನು
ಇಲ್ಲ ಸ್ಟ್ರೈಟ್ ಅಲ್ಲ ನೋಡಿ, ಇದಿಷ್ಟು ಇಷ್ಟು ಜಾಗದಲ್ಲಿ ಓಡಾಡಿದ್ದಾರೆ ಅಂತ. ಇದೇನಿದೆಯಲ್ಲ ಈ ಕಲರ್ ಹಿಂಗೆ ಬಂದು ಇಲ್ಲಿವರೆಗೂ ಚುಕ್ಕಿ ಇದೆ.
ಚುಕ್ಕಿದ ಇದೇನು?
ಈ ಜಾಗ ಎಲ್ಲ ಫುಲ್ಲು
ಕಲರ್ ಕಲರ್ ಆಗಿದೆ ಅಲ್ಲ.
ಓ, ಈ ಕಲರಾ?
ಈ ಕಲರ್
ಸರಿ
ಹಾ, blue colour,
ಆಗಿರೋದು.
ಸರಿ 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 ಸರಿ,
ಹಾಂ,
blue colour, light blue.
okay okay.
ಇಲ್ಲೆಲ್ಲ ಇದಾಕಿದಾರಲ್ಲ, ಇಲ್ಲೆಲ್ಲ ಅವ್ರವ್ರು ಉಳ್ಕೊಂಡ್ರೆ ಸ್ಥಳಗಳು ಅವು.
ಹ್ಮ್ ಇದು ಮೇಲ್ಕೋಟೆ ಹಂಗೆ.
ಹ್ಞೂ.
ಬರಪ್ಪ
ಏನಣ್ಣ ಏನಣ್ಣ ಅರ್ಥ ಆಗ್ಲಿಲ್ಲ.
ಏ.